ಇಂಚೂರು ಆ ಕಡೆ ಒಳಗೆ ನೀನು ಈಗ
ಪ್ರತೀಕ್ ಓಕೆನಾ?
ಪೆಹಲ್ಗಾಂವಲ್ಲಿ ಇತ್ತೀಚೆಗೆ ನಡೆದಂತ 26 ಪ್ರವಾಸಿಗರ ಮೇಲೆ, ಒಂದು ಅಮಾಯಕ ಪ್ರವಾಸಿಗರ ಮೇಲೆ ಉಗ್ರಗಾಮಿಗಳು ಅಟ್ಯಾಕ್ ಮಾಡಿದ್ರು. ಸುಮಾರು 26 ಜನ ಮೃತಪಟ್ಟಿದ್ರು. ಈ ವಿಚಾರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇಡೀ ನಮ್ಮ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ತೀರ್ಮಾನ ತೆಗೆದುಕೊಂಡು ರಾಜತಾಂತ್ರಿಕವಾಗಿ ಅನೇಕ ನಿರ್ಬಂಧನೆಗಳನ್ನು ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು.
ಸುವರ್ಣ ಡೌನು, ಸುವರ್ಣ ಡೌನು.
ತೆಗೀರಿ ಸುವರ್ಣ ಮೇಲೆ.
ಈಗಾಗಲೇ ಯುದ್ಧ ಆಗ್ಬೋದು, ಸರಿಯಾದ ಒಂದು
ಲೋಗೋ ಕಾಣಿಸ್ತಿಲ್ಲ.
ಇದಕ್ಕೆ ಸರಿಯಾದ ರೀತಿಯಂತ ಉತ್ತರವನ್ನ ಕೊಡ್ತೀನಿ ಅಂತೇಳಿ ಪದೇ ಪದೇ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರು. ಸೊ ನಿನ್ನೆ ರಾತ್ರಿ ಮಧ್ಯಾಹ್ನ ರಾತ್ರಿ 1:01
ನವೀನ
ಮೋಹನ್ ಸರ್.
operation sindoor ಅಂತ ಹೇಳಿ ಈಗಾಗಲೇ ಪಾಕಿಸ್ತಾನಗಳ ಸೈನಿಕರ ಮೇಲೆಗಿಂತ ಅಲ್ಲಿ ಭಯೋತ್ಪಾದಕರು ಏನು ಇದ್ದಾರೆ ಆ ಒಂದು ತಾಣಗಳ ಮೇಲೆ ಅಟ್ಯಾಕಿಂಗ್ ಶುರುವಾಗಿದೆ.
ಮೋಹನ್ ಸರ್.
ಲಷ್ಕರ್ ಎ ತೊಯ್ಬಾ ಇರ್ಬೋದು, ಜೈಷ್ ಎ ಮೊಹಮ್ಮದ್ ಇರ್ಬೋದು, ಅವ್ರು ವಾಸ ಮಾಡ್ತಿರುವಂತ ಆ 9 ಕೇಂದ್ರಗಳ ಮೇಲೆ ಈಗಾಗಲೇ ಅಟ್ಯಾಕ್ ಆಗಿದೆ ಅಂತ ನಾನು ಕೂಡ ಮಾಧ್ಯಮದ ಮುಖಾಂತರ ಕೇಳ್ಕೊಂಡಿದ್ದೀನಿ. ಅದು ಇಷ್ಟು ಮಾತ್ರ ಹೇಳ್ತೀನಿ ಟೈಮಲ್ಲಿ ಈ ಒಂದು ಧೈರ್ಯ, ಒಂದು ಹೆಜ್ಜೆಯನ್ನ ಇಟ್ಟಂತ ಗೌರವ ಪ್ರಧಾನಮಂತ್ರಿಗಳಿಗೆ ಒಬ್ಬ ದೇಶದ ಒಬ್ಬ ನಾಗರಿಕನಾಗಿ ನಾನು ಅಭಿನಂದನೆ ತಿಳಿಸ್ತೀನಿ. ಇದರಲ್ಲಿ 100ಕ್ಕೆ 100 ನಮ್ಮ ದೇಶದ ಸೈನಿಕರು ಯಶಸ್ವಿ ಆಗ್ತಾರೆ. ಝೀರೋ ಟಾಲರೆನ್ಸ್ಗೆ ಈ ಒಂದು ಭಯೋತ್ಪಾದನೆ ತರಲಿಕ್ಕೆ ಏನೇನು ಪ್ರಯತ್ನವನ್ನು ಮಾಡಬೇಕು ಈ ಪ್ರಪಂಚದಲ್ಲಿ, ಅದರ ಒಂದು ಪ್ರಾರಂಭ ಅದು ಭಾರತದಿಂದ ಶುರುವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ನನ್ನ ಲೋಗೋ ಕಾಣಲ್ಲ,
ಸರ್, 72 ಜನ ಉಗ್ರರು ಹತರಾಗಿದ್ದಾರೆ.
ಈಗ ಆಲ್ರೆಡಿ ಬಂದಿರೋ ಪ್ರಕಾರ 50ರಿಂದ 70ವರೆಗೂ ಕೂಡ ಉಗ್ರಗಾಮಿಗಳು ಹತರಾಗಿದೆ ಅಂತ ಸುದ್ದಿ ಬರ್ತಾ ಇದೆ. ಮತ್ತೆ ಪಾಕಿಸ್ತಾನದಲ್ಲೂ ಕೂಡ ಈಗ ಆಲ್ರೆಡಿ ಎಮರ್ಜೆನ್ಸಿ ಘೋಷಣೆಯನ್ನು ಮಾಡಿದ್ದಾರೆ ಅಂತೇಳಿ ಅಲ್ಲಿಯ ಪ್ರಧಾನಮಂತ್ರಿಗಳು ಈಗ ಹೇಳಿಕೆಯನ್ನ ನಿಮ್ಮ ಮಾಧ್ಯಮದಲ್ಲಿ ನೋಡಿದ್ದೀನಿ.
ಮತ್ತು ಕಾಣ್ತಿಲ್ಲ.
ಸೊ ಇದೊಂದು ನಾವು ಕೂಡ ನಿರೀಕ್ಷೆ ಮಾಡಿದ್ವಿ ಇಷ್ಟು ಬೇಗ ಈ ಒಂದು ಯುದ್ಧ ಶುರುವಾಗಬಹುದು ಅಂತೇಳಿ.
ನನ್ನ ಲೋಗೋ ಕೆಳಗೆ ಹಾಕೋಣ, ನನ್ನ ಲೋಗೋ ಕೆಳಗೆ
ಆದ್ರೆ ಸರಿಯಾದ ಒಂದು ಉತ್ತರ ಕೊಡ್ಲಿಕ್ಕೆ ಈಗಾಗಲೇ ನಮ್ಮ ದೇಶದ ಸೈನಿಕರು ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ.
ಸರ್, ದೇಶದ ಅಂದ್ರೆ ಸರ್, ಒಂದು ದೇಶದ ಜನರು ಕೂಡ ಇದನ್ನು ಬಯಸ್ತಾ ಇದ್ರು, ಒಂದು ದಿಟ್ಟವಾದಂತಹ ಕ್ರಮವನ್ನ ಬಯಸ್ತಾ ಇದ್ರು. ಆ ಸಂದರ್ಭದಲ್ಲಿ ಕೇಂದ್ರದ ನಿರ್ಧಾರ ಸೂಕ್ತ ಆಗಿದೆ ಅಂತ ಅನಿಸ್ತಾ ಇದೆ.
ಏನಾಗಿದೆ, ಭಾರತ ಪಾಕಿಸ್ತಾನ ಯುದ್ಧ ಆದ್ಮೇಲೆ ಸಾಕಷ್ಟು ಬಾರಿ ಭಾರತದ ಮೇಲೆ, ಅದು ಪಾರ್ಲಿಮೆಂಟ್ ಮೇಲೆ ಅವಾಗ ನಡೆದಂತ ಒಂದು ಅಟ್ಯಾಕ್ ಇರ್ಬೋದು, ನಮ್ಮ ಏರ್ ಫೋರ್ಸ್ ಮೇಲೆ ನಡೆದಂತ ಘಟನೆಗಳಿರ್ಬೋದು,
ಅಲ್ಲಿ ಕಾಣ್ತಿಲ್ಲ. ಹ್ಞೂ.
ಈ ರೀತಿ ಪದೇ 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 ಆಗ್ತಾನೆ ಇದೆ. ಹಾಗಾಗಿ ಕೇವಲ ಶಾಂತಿ ಮಂತ್ರ ಪಡಿಸ್ಕೊಂಡು ಕುತ್ಕೊಳ್ಳುವಂತ ಕಾಲ ಇದಲ್ಲ. ಇದೆಲ್ಲದೂ ಕೂಡ ಇಟ್ಕೊಂಡು ಒಂದು ಸರಿಯಾದ ರೀತಿಯಂತ ಉತ್ತರವನ್ನ ಕೊಡ್ಲಿಕ್ಕೆ 100 ಸತಿ ಯೋಚನೆ ಮಾಡಿ ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೆ. ಮತ್ತೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಬಗ್ಗೆ ಅದು ಯಾವತ್ತೂ ಕೂಡ ಒಂದು ಸಮಸ್ಯೆಯಾಗಿ ಉಳಿಯುವಂತ ಒಂದು ಪ್ರಯತ್ನ ಆಗಿತ್ತು. ಇದೆಲ್ಲದೂ ಕಣ್ಮುಂದಿಟ್ಕೊಂಡು ಈ ಎರಡೂ ವಿಚಾರಗಳನ್ನ ಇಟ್ಕೊಂಡು ಇದು ಮೋಸ್ಟ್ಲಿ ಅಟ್ಯಾಕಿಂಗ್ ಶುರುವಾಗಿದೆ ಅಂತ ನಂಗೆ ಅನ್ಸುತ್ತೆ.
ಸರ್, ಪಾಕಿಸ್ತಾನದಲ್ಲಿ
ಸರ್, ಈಗ ಸರ್
ಮುಂದಿನ
ಸರ್ ನೂರಾರು ಈ ಥರ
POK.
ಮುನ್ನೆಚ್ಚರಿಕೆ
ಇದು ಮಾಡಿದ್ರು, ದಾಳಿ ಮಾಡಿದ್ರು ಪ್ರವಾಸಿಗರು, ಅವ್ರ ಮೇಲೆ ಶಾಂತಿ.
ಪ್ರವಾಸಿಗರು
ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಂಗ.
ಅವರ ಆತ್ಮಕ್ಕೆ ಶಾಂತಿ ಸಿಗೋದು ಯಾರು ಆ ಟೆರರಿಸ್ಟ್ಗಳು ಬಂದು ಅವರ ಕಣ್ಮುಂದೆ ಅಟ್ಯಾಕ್ ಮಾಡಿದ್ದಾರೆ, ಅವ್ರು ಏನ್ ತಪ್ಪಿಸ್ಕೊಂಡಿದ್ದಾರೆ, ಅವ್ರನ್ನ ಹಿಡ್ಕೊಂಬರ, ಅವ್ರನ್ನ ತೆಗೆಯುವಂತ ಒಂದು ಪ್ರಯತ್ನ ಅದೊಂದು ದಿಕ್ಕಲ್ಲಿ. ಇನ್ನೊಂದು ಈ ಒಂದು ಉಗ್ರವಾದಕ್ಕೆ ಪ್ರಯೋಜಿತ ಎಲ್ಲ ರೀತಿಯ ಪ್ರಚೋದನೆ ಕೊಡ್ತಿರುವಂತಹ ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಡೋದು ಇನ್ನೊಂದು. ಆದ್ರೆ ಈಗ ನಾವು ಗಮನಿಸಬೇಕಾದ್ರೇನು, ಯಾವುದೇ ಒಂದು ಪಾಕಿಸ್ತಾನ ಸೈನಿಕರ ಮೇಲೆ ಅಟ್ಯಾಕಿಂಗ್ ನಡೆದಿಲ್ಲ. ಎಲ್ಲಿ ಭಯೋತ್ಪಾದಕರು ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಆ ಇಂಟೆಲಿಜೆನ್ಸಿ ರಿಪೋರ್ಟ್ ಅನ್ನ ತೆಗೆದುಕೊಂಡು ಆ ವಾಸ ಮಾಡ್ತಿರೋ ತಾಣಗಳ ಮೇಲೆ ಅಟ್ಯಾಕಿಂಗ್ 9 ಕಡೆಗೆ ಆಗಿದೆ ಅಂತ ನಮಗೆ ಈಗ ಬರ್ತಿರುವಂತ ವಿಷಯ.
ಸರ್, ಈಗ ನೂರಾರು 9ಕ್ಕೆ ಮಾತ್ರ ಆಗಿದೆ, ಇದೇ ಸಾಕ?
ಸರ್, ಈಗ
ಎಸ್, ಯಾವುದೇ ಮಸೀದಿ ಇರ್ಬೋದು, ನಾಗರಿಕರ ಮೇಲಿರ್ಬೋದು, ಯಾರ ಮೇಲೂ ಕೂಡ ಆ ರೀತಿಯಂತ ಅಟ್ಯಾಕಿಂಗ್ ಆಗಿಲ್ಲ.
ಇನ್ನೂ ಬೇಕು
ಇಲ್ಲಿ ಒಬ್ಬರ ಹೆಸರೇ ಮಸೀದ್ ಅಂತ ಏನೋ ಬರುತ್ತೆ, ಏನೋ ಉಗ್ರಗಾಮಿ ಆ ಒಂದು ಹೆಸರು, ಅಡಗುತಾಣಗಳ ಮೇಲೆ ಅಟ್ಯಾಕಿಂಗ್ ನಡೆದಿದೆ.
ಅಡಗುತಾಣ ಅಡಗುತಾಣ.
ಸರ್, ಈಗ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ. ಭಾರತ ಸಿಂಧೂರ ಕಾಶ್ಮೀರ ಅಂತ ಹೇಳ್ತಾರೆ. ಸೊ POKನ ವಶಪಡಿಸ್ಕೊಳ್ಳೋಕೆ ಸೂಕ್ತವಾದ ಸಮಯ ಅಥವಾ ಕಂಟಿನ್ಯೂ ಮಾಡಿದ್ರೆ ಆ ನಿಟ್ಟಿನಲ್ಲಿ?
ತುಂಬಾ ಒಳ್ಳೆ ಅವಕಾಶ. ಮತ್ತೆ ಭಾರತ ಸಿಂಧೂರ, ನೀವು ಹೇಳಿದಾಗೆ ನಮ್ಮ ಭಾರತ ಸಿಂಧೂರ ಸ್ಥಾನದಲ್ಲಿ ಜಮ್ಮು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಏನಿದೆ ಅದನ್ನ ನಾವು ಆಕ್ಯುಪೈಡ್ ಮಾಡ್ಕೊಂಡು ತುಂಬಾ ಒಂದು ಒಳ್ಳೆಯ ಅವಕಾಶ. ಮತ್ತೆ ಈ ವಿಚಾರದಲ್ಲಿ ಕಳೆದ 2-3 ವರ್ಷಗಳಿಂದ ಚರ್ಚೆಗಳು ಶುರುವಾಗಿತ್ತು. ಬರುವಂತ ದಿನದಲ್ಲಿ ಆ ದಿಕ್ಕಲ್ಲೂ ಕೂಡ ನಮ್ಮೆಲ್ಲ ರೀತಿಯ ಒಂದು ಗಮನ ಇರುತ್ತೆ ಅಂತೇಳಿ ಗೌರವಂತ ಅಮಿತ್ ಶಾಜಿ ಅವರೇ ಹೇಳಿಕೆ ಕೊಟ್ಟಿದ್ದರು. ಸೊ ಅದು ನಿಜ ಆಗುವಂತ ಒಂದು ಕಾಲ ಇವತ್ತು ದೇವರದಿಂದ ಕೂಡಿ ಬಂದಿದೆ ಅಂತೇಳಿ ನಂಗೆ ಅನ್ಸುತ್ತೆ.
ಸರ್? 26 ಜನ ಸಿಂಧೂರ ಕಳ್ಕೊಂಡಿದ್ರು ಮಹಿಳೆಯರು, ಈಗ ಅದು ಸೇಮ್ ಅದನ್ನೇ ಸಿಕ್ಕೊಂಡು
ಸರ್, ಇದು ಮಹಿಳೆಯರ ಕುಂಕುಮ ಸೌಭಾಗ್ಯ ಹೋಗಿತ್ತು. ಅದಕ್ಕೆ ಆಪರೇಷನ್ ಸಿಂಧೂರ ಸರಿಯಾದ ಉತ್ತರ ಕೊಡ್ತಾರೆ.
ಸರಿಯಾದ ವೃತ್ತಿ ಇದು. ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ನಮ್ಮ ತಾಯಂದಿರ ಹಣೆ ಮೇಲೆ ಕುಂಕುಮವನ್ನ ನೋಡ್ತೀವಿ, ಸಿಂಧೂರವನ್ನ ನೋಡ್ತೀವಿ.
ಸಾಕಾಗತ್ತೆ, ಇನ್ನು ಬೇಕಾಗುತ್ತೆ
ಹಾಗಾಗಿ ಇದನ್ನ ಆಪರೇಷನ್ ಸಿಂಧೂರ್ ಅಂತ ಹೇಳಿ ಇದನ್ನ ಹೆಸರಿಟ್ಕೊಂಡು ತಾಯಿಂದ ಸಿಂಧೂರವನ್ನ ಉಳಿಸುವಂತ ಒಂದು ಪ್ರಕ್ರಿಯೆ. ಮತ್ತೆ ಬರುವಂತಂದಲ್ಲೂ ಕೂಡ ನಮ್ಮ ಅಕ್ಕ ತಂಗಿಯರ ಹಣೆಯಲ್ಲಿ ಕುಂಕುಮವನ್ನ ನೋಡ್ಬೇಕು ಅಂದ್ರೆ ಇದು ಅನಿವಾರ್ಯ ಈ ತರ ವಿಚಾರಗಳನ್ನ. ಹಾಗಾಗಿ ಇದೆಲ್ಲದೂ ಕೂಡ ಇಟ್ಕೊಂಡು ಅಟ್ಯಾಕಿಂಗ್ ನಡೀತಿದೆ.
ಸರ್. ಈ 9 ಅಟ್ಯಾಕ್ ಸಾಕಾಗತ್ತೆ, ಇನ್ನೂ ಬೇಕಾಗುತ್ತೆ ಸರ್? ಅಂದ್ರೆ ಅವರು
ನೋಡೋಣ ಈಗ ಪ್ರತಿಕ್ರಿಯೆ ಹೇಗಿರುತ್ತೆ ಅದ್ರ ಮೇಲೆ ನಮ್ಮ ಕಡೆಯಿಂದ ನಡೆಯುತ್ತೆ. ಟೂ ಅರ್ಲಿ ನೋಡಿ, ಇವತ್ತು ಮಿಡ್ ನೈಟ್ ಇಂದ ಶುರುವಾಗಿದೆ.
ಇದನ್ನೆಲ್ಲರೂ ಪಕ್ಷಾತೀತವಾಗಿ ಸ್ವಾಗತ ಮಾಡಿದ್ದಾರೆ.
ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾರೂ ಕೂಡ ರಾಜಕಾರಣ ಮಾಡುವಂತ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಇಡೀ ದೇಶದ ಒಂದು ಈ ವಿಚಾರದಲ್ಲಿ ಆ ಸೈನಿಕರಿಗೆ ಜಾತಿ, ಧರ್ಮ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಅಲ್ಲಿ ಸೈನಿಕರಾಗಿ ಅಲ್ಲಿ ಗಡಿಯನ್ನು ಕಾಯುವಂತ ಒಂದು ಯುದ್ಧದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಧರ್ಮ ಇನ್ನೊಂದೆಲ್ಲದೂ ಕೂಡ ಬಿಟ್ಟು ಭಾರತ ರಕ್ಷಣೆ ವಿಚಾರದಲ್ಲಿ ಬಂದಾಗ ಇಡೀ ರಾಷ್ಟ್ರ ಒಂದು ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳ ಜೊತೆಗೆ ದೇಶದ ಜೊತೆಗೆ ಇರಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊತೀನಿ.
ಸರ್, ಅಲ್ಲ, ಒಂದು 5 ಜನ ನಮ್ಮ ನಾಗರಿಕರು ಸಹ ತೀರ್ಕೊಂಡಿದ್ದಾರೆ ಸರ್.
ಅಂದ್ರೆ ಅವರು
ಅವ್ರು ಶೆಲ್ ಅಟ್ಯಾಕ್ ಮಾಡ್ಯಾರ, ಶೆಲ್
3 ಜನ ಡೆತ್ ಆಗಿದೆ ಸರ್ ನಮ್ಮ ಕಡೆ.
ಶೆಲ್ ಅಟ್ಯಾಕ್ ಮಾಡಿದ್ದಾರೆ.
ಹಾಂ.
ಅದೇ ರೀತಿ ಅದು ಗೊತ್ತಲ್ಲ, ಪಾಕಿಸ್ತಾನದ ಒಂದು ನಡೆ ಯಾವತ್ತೂ ಕೂಡ ಕಳ್ಳದಾರಿಯಲ್ಲ ಬಂದು ದೇಶದ ಮೇಲೆ ಅಟ್ಯಾಕಿಂಗ್ ಮಾಡುವಂಥ ಒಂದು ಪ್ರಯತ್ನ ಅದು ಹಿಂದೂ ನಡೆದಿದೆ, ಈಗೂ ಕೂಡ ನಡೀತಾ ಇದೆ. ಆದರೆ ಭಾರತ ಇವತ್ತು ಯಾವುದೇ ನಾಗರಿಕರ ಮೇಲೆ ತೊಂದರೆ ಆಗದ ರೀತಿಯಲ್ಲಿ, ಪಾಕಿಸ್ತಾನ ನಾಗರಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಅಲ್ಲಿ ಅಟ್ಯಾಕಿಂಗ್ ನಡೀತಾ ಇದೆ, ಉಗ್ರನ ಮೇಲೆ ನಡೀತಾ ಇದೆ. ಆದರೆ ಇಲ್ಲಿ ನಮ್ಮ ನಾಗರಿಕರ ಮೇಲೆ ಏನು ಮಾಡ್ತಾ ಇದ್ದಾರೆ ಅದನ್ನು ನಾವೆಲ್ಲರೂ ಕೂಡ ಖಂಡಿಸಬೇಕು ಮತ್ತು ಉತ್ತರವನ್ನು ಕೂಡ ಸರಿಯಾದ ರೀತಿಯಲ್ಲಿ ಉತ್ತರನ ನಮ್ಮ ವೀರ ಸೈನಿಕರು ಕೊಟ್ಟೇ ಕೊಡ್ತಾರೆ.
ಎಂಟ್ರಿ ಅವ್ರಲ್ಲಿ ಬರಬೇಕಾ? ಎಂಟ್ರಿ ಅವ್ರಲ್ಲಿ.